ಏನು ಸಂಬಂಧ ಇಲ್ಲ, ಯಾ ಎಂ ಪಿನೂ ಸಂಬಂಧ ಇಲ್ಲ. ನಮ್ಮ ರೈತ ಕುಲಾನ ನಮ್ಗೆ ದೊಡ್ಡದು. ನಾವ್ ಒಂದ ಮಾತು ಹೇಳತ್ತೇವ್ ಸರ್. ಆಮ್ಯಾಗ ದೋಸ್ತಿ, ನಾವು ಅದಕ್ ಬಂದೇವಿ, ವ್ಯವಹಾರಕ್ ಬಂದೇವಿ, ವ್ಯವಹಾರ ಮಾತಾಡೋನು. ವ್ಯವಹಾರ ಮುಗಿಸ್ರಿ, ಮೂರ್ ಸಾವಿರದ ಐದ್ನೂರ್ ಕೊಡ್ರಿ, ಮತ್ ಒಳಗ್ ಹೋಗಿ ಊಟ ಮಾಡಕ್ ನಾವು ನಿಮ್ಗೆ ಖುಷಿಲೆ ನಿಮ್ಗೆ ಸನ್ಮಾನ ಮಾಡಿ ಊಟ ಮಾಡಿ ಫ್ಯಾಕ್ಟ್ರಿ ಪೂಜಾನ ಮಾಡಿ ನಾವ ಕಬ್ಬು ತೊಗೊಂಬರ್ತೇವೆ ನಮ್ದ ಕಬ್ಬು. ಆದ್ರ ಮೂರ್ ಸಾವಿರದ ಐದ್ನೂರ್ ಆಗೋ ಮಟ್ಟ ಯಾವುದೇ ಕಾರಣ ಫ್ಯಾಕ್ಟ್ರಿ ಸ್ಟಾರ್ಟ್ ಆಗಂಗಿಲ್ಲ.
ಒಟ್ ಚಾಲೂ ಮಾಡ್ಬೇಡ್ರಿ.
ಹಾ
ಮತ್ತೆ ಚಾಲೂ ಮಾಡಿ ಜೇಗರ ಸ್ವಿಚ್ ಬಂದ್ರ
ಐವತ್ತು ರೂಪಾಯಿ ಮಹಾರಾಷ್ಟ್ರ ಕಾರ್ಖಾನೆ ಅದಾವ್ರ, ಇಪ್ಪತ್ತೈದು ಕಿಲೋಮೀಟರ್ ಇಲ್ಲೇ ಬಾಜುಕ ಅವರು ಕೊಡ್ಲಿಕ್ಕೆ ಒಪ್ಕೊಂಡಾರ. ನಮ್ ಕರ್ನಾಟಕದ ಕೈಪಿಗೆನು ಇವತ್ತು ಕೊಡ್ತಾವ ಅಂತೇಳಿ ಒಪ್ಕೊಂಡಾರ. ಆದ್ರ ಇವತ್ತು ಈ ಕರ್ನಾಟಕದಾಗಿದ್ದ ಕಾರ್ಖಾನೆಗಳಿಗೆ ಏನಾಗೈತಿ, ಆಮೇಲೆ ಇವ್ರು ಬರೀ ರೈತರ ಲೂಟಿ ಮಾಡಕ ನಿಂತಾರ. ಆದ್ರ ಏನ್ ಮಾಡ್ರು, ಆ, ಈಗ ಎರಡು ತಿಂಗಳಾತ್ ನಾವು ರೈತ ಸಂಘಟನೆದವ್ರು ಇದ್ರ ಬಗ್ಗೆ ಹೋರಾಡಕತ್ತ. ಇವ್ರು ಯಾಕಂತೇಳಿ ಒಬ್ರು ತು- ತುಟಿ ಪಿಸಕ್ ಅನ್ವಾರ, ಮಂತ್ರಿ ಆಗ್ಲಿ ಎಮ್ ಎಲ್ ಎ ಆಗ್ಲಿ ಯಾವ್ದ ಪಕ್ಷ ತಾವ್ ಇರ್ಲಿ, ಇವತ್ತ ತುಟಿ ಮಿಸಕ್ ಅನ್ವಾರ. ನೋಡ್ರಿ, ನಿಮ್ಗೆ ಏನ್ ಹೇಳ್ಬೇಕಂದ್ರ ನೀವು ಜನಪ್ರತಿನಿಧಿಗಳಿದಾರೆ, ನೀವು ನಾವು ನಾಳೆ ನಮ್ ರೈತರ ಬಾಗಲ್ ಬರ್ಬೇಕ ಓಟ್ ಕೇಳಾಕ. ಅದನ್ನ ಕಾಕೊಂಡ್ ಕ್ಯಾರ ವಿಚಾರ ಮಾಡಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ನೀವು ಆ ಮಹಾರಾಷ್ಟ್ರಕ್ಕಿಂತ ಕೇವಲ ಐತಿ ನಮ್ ಕರ್ನಾಟಕ, ಅವ್ರಿಗೆ ಚಲೋ ಐತಿಲ್ಲ ಅಭಿವೃದ್ಧಿ ಒಳಗ. ನೀವು ಸರಳ ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋ- ಘೋಷಣೆ ಮಾಡ್ರಿ, ನಾಳಿಂದ ಕಾರ್ಖಾನೆ ಚಾಲೂ ಮಾಡ್ರಿ. ರೈತರದು ನೀವು ಏನ್ರ ರೈತ ದುಡ್ದಂತ ಅನ್ನ ನಿಜವಾಗ್ಲೂ ಊಟ ಮಾಡ್ತಾವ ಅಂದ್ರ ನೀವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಣೆ ಇವತ್ತ ಮಾಡ್ಕ್ಯಾರ, ಇವತ್ತ ಫ್ಯಾಕ್ಟ್ರಿ ಇದನ್ನ ಚಾಲೂ ಮಾಡ್ರಿ, ನಮ್ದು ಸ್ವಾಗತ ಐತಿ.
ಬ್ರದರ್ ಹೇಳಿದ್ರಲ್ಲ, ಆ ಪ್ರಕಾರ ಯಾವುದೇ ಫ್ಯಾಕ್ಟ್ರಿ ಅವರಾಗ್ಲಿ, ನಾವ್ ಇದೇ ಫ್ಯಾಕ್ಟ್ರಿ ಅಂತ ಹೇಳಂಗಿಲ್ಲ, ಇದ ಖಾನಾಪುರ ಫ್ಯಾಕ್ಟ್ರಿ ಅಂತ ಹೇಳಂಗಿಲ್ಲ, ಹುದಲಿ ಫ್ಯಾಕ್ಟ್ರಿ ಅಂತ ಹೇಳಂಗಿಲ್ಲ.
ಎಲ್ಲ
ಯಾವ ಫ್ಯಾಕ್ಟ್ರಿ ಅವರು ನೀವು ಮೂರ್ ಸಾವಿರದ ಐದುನೂರು ರೂಪಾಯಿ ಕಟಾವು ಮತ್ತ ಟ್ರಾನ್ಸ್ಪೋರ್ಟ್ ಚಾರ್ಜ್ ಅನ್ನ ಬಿಟ್ಟು ಘೋಷಣೆ ಮಾಡ್ತೀರಿ, ಅವರಿಗೆ ನಾವು ನಮ್ಮ ರೈತ ಸಂಘಟನೆ ಪರವಾಗಿ ಹೃದಯಪೂರ್ವಕವಾಗಿ ವಂದನೆಗಳನ್ನು ಈಗ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ತಿನ್ನುವಷ್ಟು ಆಸ್ತಿಯನ್ನ ಮಾಡಿಟ್ಟಾರ.
ಸಾಗಾಣಿಕೆ ಬಿಟ್ಟು ಬಿಟ್ಟು.
ಆದ್ರ ಇವರು ರೈತರಿಗೆ ನಿಗದಿತ ಬೆಲೆಯನ್ನ ಕೊಟ್ರ ರೈತರದೇ ಸರ್ಕಾರ ಆಕೇತಿ, ನಮ್ಮನ್ನೆಲ್ಲಾ ರೈತರು ತುಳಿತಾರ ಅಂತ ಹೇಳಿ ತಿಳ್ಕೊಂಡು ಇವರು ರೈತರಿಗೆ ನಿಗದಿತ ಬೆಲೆಯನ್ನ ಕೊಡ್ತಾ ಇಲ್ಲ. ಇವತ್ತು ಉಸ್ತುವಾರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅವ್ರಿಗೂ ಅವ್ರ ಫ್ಯಾಕ್ಟರಿ ಹಿಡ್ಕೊಂಡು ಇಲ್ಲಿ ಕೇಂದ್ರದ ಇವರು ಯಾರು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಫ್ಯಾಕ್ಟರಿ ಹಿಡ್ಕೊಂಡು ಎಲ್ಲಾ ಫ್ಯಾಕ್ಟರಿಗಳು ಇವತ್ತು ನಾವು ನಿಗದಿತ ಬೆಲೆ ಘೋಷಣೆ ಮಾಡಿಯೇ ಪ್ರಾರಂಭ ಮಾಡ್ತೇವೆ ಅಂತೇಳಿ ಮಾತು ಕೊಟ್ಟಾರು. ಅದೇ ರೀತಿ ನಮ್ಮ ಖಾನಾಪುರ ಶಾಸಕರಾದ ವಿಠಲ್ ಹಲಗೇಕರ್ ಅವರ ಅಂಡರ್ದೊಳಗಿರುವಂತ ಲೈಲಾ ಶುಗರ್ ಫ್ಯಾಕ್ಟ್ರಿಗೆ ನಾವು ಇವತ್ತು ಬಂದಿದ್ದೇವೆ. ಈಗ ಎಂ ಡಿ ಅವರು ಕೂಡ ನಮ್ಮ ಜೊತೆ ಮಾತಾಡಿದಾರು. ಯಾವುದೇ ತರಹದ ರೇಟ್ ಫಿಕ್ಸ್ ಆಗಿ ನೀವು ಸಂಘಟನೆಯವ್ರು ಬಂದು ಫ್ಯಾಕ್ಟರಿ ಸ್ಟಾರ್ಟ್ ಮಾಡೋ ಮಟ್ಟ ಇವತ್ತಿಗೆ ನಾವು ಸ್ಟಾರ್ಟ್ ಮಾಡಂಗಿಲ್ಲ ಅಂತ ಭಾಷೆಯನ್ನ ಕೊಟ್ಟಾರು. ದಯವಿಟ್ಟು ರೈತ ಬಾಂಧವರು ಕಬ್ಬನ್ನ ಕಡಿಬೇಡ್ರಿ, ನೀವು ಕಡದಂತ ಕಬ್ಬು ಒಣಗ್ತೈತಿ. ನಿಗದಿತ ಬೆಲೆ ಘೋಷಣೆ ಆಗುವವರೆಗೂ ನಾವು ಯಾವುದೇ ಫ್ಯಾಕ್ಟರಿಯನ್ನ ಪ್ರಾರಂಭ ಮಾಡಿಕೊಡುವುದಿಲ್ಲ. ಇದು ಒಂದೇ ಸಂಘಟನೆಯವ್ರು ಮಾಡ್ತಾ ಇರುವಂತ ಹೋರಾಟ ಅಲ್ಲ. ಇದ್ರೊಳಗ ಸರಿ ಸುಮಾರು ನಮ್ಮ ಕರ್ನಾಟಕದಲ್ಲಿದ್ದಂತ ಎಲ್ಲಾ ರೈತ ಪರ ಸಂಘಟನೆಗಳು ಒಂದಾಗಿ ಇದನ್ನ ಹೋರಾಟ ಮಾಡ್ತಾ ಇದಾವು. ನಾವು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ರೈತರಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೋದು ಒಂದ, ನೀವು ಯಾರು ಕಬ್ಬು ಕಡಿಬೇಡ್ರಿ. ನಿಗದಿತ ಬೆಲೆ ಘೋಷಣೆಯಾಗಿ ನಾವೆಲ್ಲರಿಗೂ ಏನು ಪೇಪರ್ ಮುಖಾಂತರ ವಾಹಿನಿ ಮುಖಾಂತರ ಈ ದರ ನಿಗದಿಯಾಗಿದೆ, ನೀವು ಕಬ್ಬನ್ನ ಕಡೀರಿ ಅಂತೇಳಿ ನಾವು ಇಂಟಿಮೇಷನ್ ಕೊಡೋ ಮಟ್ಟ ದಯವಿಟ್ಟು ಯಾರು ರೈತ ಬಾಂಧವರು ಕಬ್ಬು ಕಡಿಬಾರ್ದು ಅಂತೇಳಿ ತಮ್ಮಲ್ಲಿ ಈ ವಾಹಿನಿ ಮುಖಾಂತರ ಕಳಕಳಿಯ ಒಂದು ವಿನಂತಿಯನ್ನ ಮಾಡ್ಕೊಂತೇನೆ. ಜೈ ಜವಾನ್, ಜೈ ಕಿಸಾನ್. ನೀವು ಒಯ್ತೀರಿ ಉಣ್ಣ ಈ ಟೈಮ್ನಾಗ ಒಯ್ತಾರೋ, ಇನ್ನೊಂದ್ ತಾಸ್ ಬಿಟ್ಟು ಒಯ್ತಾರ, ಒಯ್ತೀರಿ. ಆದ್ರೆ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಂಗಿಲ್ಲ. ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿದ್ದ ಗೊತ್ತಾಗಿ ಕಬ್ಬು ಖಾಲಿಯಾಗಿದ್ದು ಗೊತ್ತಾದ್ರ ಮುಂದಿನ ನಮ್ಮ ರೈತ ಮುಖಂಡರು, ರೈತಾಪಿ ಜನ ಏನ ನಿರ್ಣಯ ತಗೋತೈತಲ್ಲ, ಅದಕ್ಕೆ ನಾವೆಲ್ಲರೂ ಭದ್ರದೇವಿ. ಮುಂದಿನ ಆಗು ಹೋಗುಗಳಿಗೆ ನೇರ ಜವಾಬ್ದಾರಿ ನೀವು ಫ್ಯಾಕ್ಟರಿ ಅವರು. ನಿಮ್ಗ ಈ ಮೂಲಕ ನಾವು ಎಚ್ಚರಿಕೆ ನೀಡತ್ತೀವಿ.